ಆ ಸಚಿನ್ ನಿಮ್ದು ನೋಡ್ದ ನೋಡ್ದ ಅಂದಾಗ ನೀವು ತಲೆ ಕೆಡ್ಸ್ಕೊಳ್ಳಿಲ್ಲ. ನಾವು ಮಲಿಕಳಿ ಅಂದ ತಕ್ಷಣ ನೋಡಿ.
ಯಾರು? ಓಡಿಗಿರ್ ಬಂದು ಮಾಡಿದ್ರೆ ಕಮಿಷನ್ ಹೋಗ್ಬಿಟ್ರ.
ಏನಿಲ್ಲ, ಒಂದೇ ಕಾಲು.
ಹೆಂಗ್ ಮೇಲೆ ಒಂದ್ ಹೆಂಗ್ ಒಂದ್ ಹೋಗಿರೋ ಸಜ್ಜಿ ನನ್ಗೆ ಹೆಂಗಿರುತ್ತೆ
ಓಡಾಡ್ಬೇಡ ಕಣ ಜಾಸ್ತಿ.
ಅದೇ
ಇದೆ.
ಎತ್ತು ಹೊಡೆದ್ರೆ ನಮ್ಗೆ ಹೆಂಗಿರ್ತದೆ.
ನಡೀತಾ ಇದೆ. ಅದಕ್ಕೂ ಮುನ್ನ ರಿಹರ್ಸಲ್ ಆರಂಭ ಆಗಿದೆ. ಅಂಬಾವಿಲಾಸ ಅರಮನೆ ಮುಂಭಾಗ ಇದೀವಿ ನಾವು, ಗಮನಿಸ್ತಾ ಇದ್ದೀರಿ, ರಿಹರ್ಸಲ್ ಆರಂಭ ಆಗಿದೆ. ಜಂಬೂ ಸವಾರಿಯ ದಿನ ಆ ಕಾರ್ಯಕ್ರಮಗಳೆಲ್ಲವೂ ಕೂಡ ಜೊತೆಗೆ ಪ್ರಕ್ರಿಯೆಗಳೆಲ್ಲವೂ ಕೂಡ ಹೇಗಾಗುತ್ತೆ ಅದೇ ಮಾದರಿಯಲ್ಲಿ ಈಗ ರಿಹರ್ಸಲ್ ಅನ್ನ ಮಾಡಲಾಗ್ತಾ ಇರುವಂತದ್ದು ಗಮನಿಸ್ತಾ ಇದ್ರಿ.
ಅಣ್ಣ ಮಾಡ್ತೀರಾ?
ಮೊದಲಿಗೆ ಜಂಬೂ ಸವಾರಿಯ ಪುಷ್ಪಾರ್ಚನೆ ಸ್ಥಳ ಏನಿದೆ, ಆ ಪುಷ್ಪಾರ್ಚನೆ ಸ್ಥಳಕ್ಕೆ ಸಾಲಾನೆಗಳೆಲ್ಲವೂ ಕೂಡ ಸಾಲಾಗಿ ಬರ್ತಾರೆ. ಸಾಲಾಗಿ ಬಂದು ಅಲ್ಲಿರುವಂತಹ ಗಣ್ಯರು ಏನಿರ್ತಾರೆ ಅವರಿಗೆ ನಮನವನ್ನು ಮಾಡ್ತಾರೆ. ಆ ದಿನ ಅಲ್ಲಿ ನಾಡೋದ್ರೆ CM ಇರ್ತಾರೆ, ಜೊತೆಗೆ ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂತಹ ಕೆಲವು ಅಧಿಕಾರಿಗಳು ಕೂಡ ಮೆಂಬರ್ಸ್ ಇರ್ತಾರೆ, DC ಇರ್ತಾರೆ, ಕಮಿಷನರ್ ಇರ್ತಾರೆ.
ಅಣ್ಣ ಇಲ್ಲಿ ಬನ್ನಿ,
ಈ ರೀತಿಯಾದಂತಹ ಒಂದಷ್ಟು ಗಣ್ಯರು ಏನಿರ್ತಾರೆ ಅವರಿಗೆ ಸಾಲಾನೆಗಳೆಲ್ಲವೂ ಕೂಡ ಇದೇ ಮಾದರಿಯಲ್ಲಿ ಸೆಲ್ಯೂಟ್ ಅನ್ನ ಹೊಡೆದು ಹೋಗ್ತವೆ. ಆ ದಿನ ಯಾವ ಯಾವ ಪ್ರಕ್ರಿಯೆಗಳು ಎಲ್ಲವೂ ನಡೆಯುತ್ತೆ ಅದು ಅದೇ ಪ್ರಕ್ರಿಯೆಯನ್ನ ಇವತ್ತು ರಿಹರ್ಸಲ್ ಮುಖಾಂತರವಾಗಿ ಅದನ್ನ ಸಿದ್ಧತೆಗಳನ್ನ ಅಂದ್ರೆ ಅಂತಿಮ ಸಿದ್ಧತೆಯನ್ನ ಮಾಡಿಕೊಳ್ಳುವಂತ ಅಲ್ಲಿ ತಯಾರಿಗಳು ಆಗ್ತಾ ಇರುವಂತದ್ದು.
ಬನ್ನಿ ಬನ್ನಿ, ಅಲ್ಲೈತೆ
ಇನ್ನು ಎಡಭಾಗದಲ್ಲಿ ಗಮನಿಸ್ತಾ ಇದ್ರಿ ಅಭಿಮನ್ಯು ಜೊತೆಗೆ ಕುಮ್ಕಿ ಆನೆಗಳೆಲ್ಲವೂ ಕೂಡ ಬರ್ತಾ ಇದಾವೆ.
ನಿಮಿಷ, ಅಲ್ಲೈತೆ. ಅಲ್ಲ 30 ನಿಮಿಷ ಅಲ್ವಾ?
ಸಾಲಾನೆಗಳು ಹೋದ ನಂತರದಲ್ಲಿ ನೇರವಾಗಿ ಅಭಿಮನ್ಯು ಮತ್ತು ಕುಮ್ಕಿ ಆನೆಗಳು ಬರುತ್ತೆ. ಬಂದಂತಹ ಸಂದರ್ಭದಲ್ಲಿ ಪುಷ್ಪಾರ್ಚನೆ ಅಂದ್ರೆ ನಾಡದೇವಿ ಚಾಮುಂಡೇಶ್ವರಿ ಅಂಬಾರಿ ಒಳಭಾಗದಲ್ಲಿ ಇರುವಂತಹ ನಾಡದೇವಿಗೆ ಪುಷ್ಪಾರ್ಚನೆಯನ್ನ ಮಾಡಲಾಗುತ್ತೆ.
ತಗೊಳ್ಳ
ಸೊ ಈ ಪ್ರಕ್ರಿಯೆ ಯಾವುದೇ ಸಮಸ್ಯೆಗಳು
ರೋಲ್.
ವಿಶ್ವವಿಖ್ಯಾತ ಮೈಸೂರು ದಸರಾ ಜಂಬೂ ಸವಾರಿ ಮೆರವಣಿಗೆಗೆ ಕೇವಲ 2 ದಿನ ಅಷ್ಟೇ ಬಾಕಿ ಉಳಿದಿದೆ.
ಇರಬಾರ್ದು, ಯಾವುದೇ ವಿಚಾರದ ಗೊಂದಲಗಳು ಇರಬಾರ್ದು ಅನ್ನುವಂತ ಕಾರಣಕ್ಕಾಗಿ ಈ ರೀತಿಯಾದಂತಹ ಅಂತಿಮ ಹಂತದ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತದೆ.
ಇವತ್ತು ಮೈಸೂರು ಅರಮನೆಯಲ್ಲಿ ಜಂಬೂ ಸವಾರಿ ಮೆರವಣಿಗೆಯ ರಿಹರ್ಸಲ್ ನಡೀತಾ ಇರುವಂತದ್ದು.
ಇದರ ಜೊತೆಗೆ ಕಲಾ ತಂಡಗಳೆಲ್ಲವೂ ಕೂಡ ಸಾಲಾಗಿ ಹೋಗ್ತವೆ.
ದೃಶ್ಯ ಸಹ ಗಮನಿಸ್ತಾ ಇರ್ಬೋದು, ಮೈಸೂರು ಅರಮನೆಯ ಮುಂಭಾಗದಲ್ಲಿ ಈಗಾಗಲೇ ಆ ಜಂಬೂ ಸವಾರಿಯ ಮೆರವಣಿಗೆ
ಕಲಾ ತಂಡಗಳ ನಮ್ಮ ವಿಶ್ವ ತಂಡಗಳು ಜೊತೆಗೆ ಮಾಡುವಂತ.
ಬಹಳ ಪ್ರಮುಖವಾಗಿ
ಹಾಂ.
ಏನಮ್ಮ,
ಎದುರುಗಡೆ ಕಾಣ್ತಾ ಇರುವಂತಹ ವೇದಿಕೆಗೆ ಸಿಎಂ ಸಿದ್ದರಾಮಯ್ಯ, DCM DK Shivakumar ಸೇರಿದಂತೆ
ನಾನು ರಿಹರ್ಸಲಲ್ಲಿದ್ದೀನಿ ಅರಮನೇಲಿ.
ಈಗಾಗಲೇ ಸಚಿವರು ಕೂಡ
ರೋಲ್
ಕೂಡ ಬಂದಿದ್ದಾರೆ. ಅವರು ಕೂಡ ಪುಷ್ಪಾರ್ಚನೆ ಮಾಡುವುದರ ಮೂಲಕವಾಗಿ ರಿಹರ್ಸಲ್ ಅಂದ್ರೆ ಪ್ರಾಯೋಗಿಕವಾಗಿ ಮೆರವಣಿಗೆಗೆ ಯಾವುದೇ ರೀತಿಯಾದಂತಹ ತೊಂದರೆ ಆಗಬಾರ್ದು ಅಂತೇಳಿ ಈ ರೀತಿಯಾದಂತಹ ಮಾಡಲಾಗ್ತಾ ಇರ್ಬೋದು.
ವಿಶ್ವವಿಖ್ಯಾತ ನಾಡಹಬ್ಬ ಮೈಸೂರು ದಸರಾದ ಜಂಬೂ ಸವಾರಿ ರಿಹರ್ಸಲ್ ಆರಂಭ ಆಗಿದೆ. ಅಂಬಾವಿಲಾಸ ಅರಮನೆ ಮುಂಭಾಗ ಪುಷ್ಪಾರ್ಚನೆ ಪ್ರಕ್ರಿಯೆಗಳು ಹೇಗಿರುತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಒಂದಷ್ಟು ತಯಾರಿಗಳು ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ.
ಈಗ ಅಭಿಮನ್ಯು ಆನೆ ಭೀಮಾ ಅಂದ್ರೆ ವೇದಿಕೆಯ ಮುಂಭಾಗದಲ್ಲಿ ಗಣ್ಯರು ಇರುವಂತಹ ಜಾಗಕ್ಕೆ ಬಂದು ಚಿನ್ನದ ಅಂಬಾರಿಯಲ್ಲಿ ವಿರಾಜಮಾನರು ಕೂತಿರುವಂತಹ ಚಾಮುಂಡೇಶ್ವರಿ ಉತ್ಸವ ಮೂರ್ತಿಗೆ ಪುಷ್ಪಾರ್ಚನೆ ಮಾಡುವ ಮೂಲಕವಾಗಿ 2025ರ ವಿಶ್ವವಿಖ್ಯಾತ ಮೈಸೂರು ದಸರಾಗೆ ಅಧಿಕೃತವಾಗಿ ಚಾಲನೆ ಸಿಗುತ್ತೆ.
ನಿಟ್ಟಿನಲ್ಲಿ ಅಂತಿಮ ತಯಾರಿಗಳನ್ನ ಮಾಡಿಕೊಳ್ಳಲಾಗ್ತಿದೆ. ಗಮನಿಸ್ತಾ ಇದ್ದೀರಿ, ಗಣ್ಯರು ಈಗ ಪುಷ್ಪಾರ್ಚನೆಯನ್ನ ಅಭಿಮನ್ಯು ಅಂಬಾರಿ ಹೊತ್ತು ಬಂದಂತ ಅಭಿಮನ್ಯುವಿಗೆ ಪುಷ್ಪಾರ್ಚನೆಯನ್ನ ಮಾಡುವಂತ ರಿಹರ್ಸಲ್ ಅನ್ನ ಮಾಡಲಾಗ್ತದೆ. ಮೇಲೆ ಈಗ ಸದ್ಯ ಪುಷ್ಪಾರ್ಚನೆಯನ್ನ ಮಾಡುವಂತವರು ಬೆಂಗಳೂರು ಪೊಲೀಸ್ ಆಯುಕ್ತರಾಗಿರುವಂತಹ ಅದೇ ರೀತಿ DCM ಗಣ್ಯರು ಇದೇ.
ಸೊ ಈ ಮೂಲಕವಾಗಿ ಮೈಸೂರು.